ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತೊಂದು ಕೊಂಕಣಿ ಶೈಲಿಯ ಪಳದ್ಯ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬ ರುಚಿಯಾಗಿರುವಂತಹ ಪದಾರ್ಥ, ದೇಹಕ್ಕೆ ತಂಪು ಕೂಡ ಮತ್ತು ಇಮ್ಯೂನ್ ಸಿಸ್ಟಮನ್ನು ಸಹ ಹೆಚ್ಚಿಸುವಂತಹ ಪದಾರ್ಥ. ಈ ಪದಾರ್ಥ ಯಾವುದು, ಹೇಗೆ ಮಾಡೋದು ಅನ್ನೋದು ನಿಮಗೆ ಕುತೂಹಲ ಇದೆ ಅಲ್ವಾ? ತುಂಬ ಈ ರುಚಿಯಾಗಿರುವಂತಹ ಪದಾರ್ಥವನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ ಇವಾಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ಎಲ್ಲ ನೋಟಿಫಿಕೇಷನ್ನು ನಿಮ್ಮನ್ನು ತಲುಪತ್ತೆ. ಆಗ ನೀವು ಎಲ್ಲರಿಗಿಂತ ಮುಂಚಿತವಾಗಿ ನನ್ನೆಲ್ಲ ವಿಡಿಯೋನೂ ಸಹ ನೋಡೋದಕ್ಕೆ ಸಹಾಯ ಆಗತ್ತೆ, ನೀವು ಕಲಿಯೋದಕ್ಕೂ ಸಹ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರುಚಿ ರುಚಿಯಾಗಿರುವಂತಹ ಈ ಪದಾರ್ಥ ಯಾವುದು, ಹೇಗೆ ಮಾಡೋದು ಅಂತ ಕಲಿಯೋಣವಾ. ಒಂದು ಪಾತ್ರೆ ತಗೊಂಡಿದ್ದೀನಿ, ಅದಕ್ಕೆ ಒಂದು ಒಂದೂವರೆ ಕಪ್ಪಾಗುವಷ್ಟು ನೀರನ್ನು ಹಾಕಿದ್ದೀನಿ. ನಂತರ ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿರುವಂತಹ ನುಗ್ಗೆಕಾಯಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮೂರು ನುಗ್ಗೆಕಾಯಿಯನ್ನು ತಗೊಂಡಿದ್ದೀನಿ. ಸ್ವಲ್ಪ ಎಳೆಯದನ್ನು ನೋಡಿಕೊಂಡು ಉಪಯೋಗಿಸ್ಬೇಕಾಗತ್ತೆ ಇದಕ್ಕೆ. ಇದಕ್ಕೀಗ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಉಪಯೋಗಿಸ್ತಾ ಇರೋದು ಡಬ್ಬಿ ಬೆಲ್ಲ. ಇದು ನಿಮಗೆ ಬೆಂಗಳೂರಲ್ಲೂ ಸಹ ಎಲ್ಲ ಕಡೆ ಸಿಗತ್ತೆ. ಅದರಲ್ಲೂ ಡ್ರೈ ಫ್ರೂಟ್ಸ್ ಶಾಪ್ ಇರತ್ತಲ್ಲ, ಅಲ್ಲೆಲ್ಲ ಸಿಗತ್ತೆ. ಮತ್ತು ಇವಾಗ ಕೆಲವರು ಆನ್ಲೈನಲ್ಲೂ ಸಹ ಸೇಲ್ ಮಾಡ್ತಿರ್ತಾರೆ. ನಿಮಗೆ ಯಾವುದು ಅನುಕೂಲ ಆಗತ್ತೆ ಅಂತ ನೋಡಿಕೊಂಡು ಉಪಯೋಗಿಸ್ಕೋಬೋದು. ಇಲ್ಲಾಂದರೆ ಉಂಡೆ ಬೆಲ್ಲ ಇರತ್ತಲ್ಲ, ಅದನ್ನು ಸಹ ಕರಗಿಸಿ ಚೆನ್ನಾಗಿ ಕುದಿ ಬರೆಸಿ ಇಟ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ. ಅದೇ ನುಗ್ಗೆಕಾಯಿನ ಕುಕ್ಕರಲ್ಲಿ ಬೇಯಿಸೋದಕ್ಕಿಂತ ಓಪನ್ ಪ್ಯಾನಲ್ಲೂ ಬೇಯಿಸ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಅಡುಗೆ ಮಾಡಿದ್ರೂ ತುಂಬ ಸಮಯನೂ ತಗೊಳ್ಳಲ್ಲ. ಇದಿಲ್ಲಿ ಬೇಯ್ತಾ ಇರಲಿ, ನಾವು ಇದಕ್ಕೆ ಬೇಕಾಗಿರೋ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಮಿಕ್ಸಿ ಜಾರ್ಗೆ ಒಂದು ಅರ್ಧ ಕಪ್ಪಾಗುವಷ್ಟು ತೆಂಗಿನ ತುರಿ ಹಾಕಿದ್ದೀನಿ. ನಂತರ ಒಂದು ಅರ್ಧ ಚಮಚ ಸಾಸಿವೆ, ನೆಕ್ಸ್ಟು ಒಂದು ಅರ್ಧ ಚಮಚ ಜೀರಿಗೆ, ನೆಕ್ಸ್ಟು ಒಂದು ಚಮಚ ಆಗುವಷ್ಟು ಧನಿಯಾ. ಖಾರಕ್ಕೆ ನಾನಿಲ್ಲಿ ಸೂಜಿ ಮೆಣಸನ್ನು ಬಳಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಹಸಿ ಮೆಣಸನ್ನು ಸಹ ಹಾಕ್ಕೋಬೋದು. ಅಂದರೆ ತುಂಬ ಖಾರ ಬೇಕಾಗಲ್ಲ ಈ ಪದಾರ್ಥಕ್ಕೆ, ಸ್ವಲ್ಪ ಸಿಹಿಯಾಗೇ ಇರುತ್ತೆ. ನಂತರ ಇದಕ್ಕೆ ನೆನೆಸಿಟ್ಕೊಂಡಿರೋ ಒಂದು ಚಮಚ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನಾವಿಲ್ಲಿ ಯಾವುದೇ ಬೇಳೆಯನ್ನು ಸಹ ಉಪಯೋಗಿಸ್ತಾ ಇಲ್ಲ. ಹುಳಿಗೆ ಹುಣಸೆಹಣ್ಣು ಸಹ ಬೇಕಾಗಲ್ಲ, ಯಾಕೆಂದರೆ ಮೊಸರನ್ನ ಯೂಸ್ ಮಾಡೋದ್ರಿಂದ ಹುಣಸೆಹಣ್ಣಿನ ಅಗತ್ಯ ಇರುವುದಿಲ್ಲ. ಇವಾಗ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ರುಬ್ಕೋಬೇಕು. ನಂತರ ನೋಡಿ, ನಾನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ನ ಹಾಕೋದಕ್ಕೆ ಮರ್ತಿದ್ದೆ, ಇವಾಗ ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಪೀಸ್ ಹಸಿ ಅರಿಶಿಣವನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಸಿ ಅರಿಶಿಣ ಹಾಕಿದರೆ ತುಂಬ ಒಳ್ಳೆ ರುಚಿ ಕೊಡುತ್ತೆ ಮತ್ತು ಕಲ್ಲರು ಸಹ ಹಾಗೆ ಬರುತ್ತೆ. ನಿಮ್ಮ ಬಳಿ ಹಸಿ ಅರಿಶಿಣ ಇಲ್ಲ ಅಂದರೆ ಅರಿಶಿಣ ಪುಡಿಯನ್ನು ಒಂದು ಕಾಲು ಚಮಚ ಹಾಕ್ಕೋಬೋದು. ಆದರೆ ಹಸಿ ಅರಿಶಿಣವನ್ನು ಹಾಕಿದರೆ ಟೇಸ್ಟು ಆವ್ಸಮ್ ಅನ್ನೋ ರೀತಿ ಬರುತ್ತೆ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಸಾಲ ಮಿಶ್ರಣ ರೆಡಿಯಾಗಿದೆ. ಕಲ್ಲರ್ ನೋಡಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. ಮಸಾಲೆ ಇದೆ, ಪರಿಮಳ ಅಂತೂ ಆವ್ಸಮ್ ಅನ್ನೋ ರೀತಿ ಬರ್ತಾ ಇದೆ. ಈಗ ನುಗ್ಗೆಕಾಯಿ ಎಷ್ಟು ಬೆಂದಿದೆ ಅಂತ ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ, ಸಾಫ್ಟ್ ಆಗಿದೆ. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಿಶ್ರಣವನ್ನು ಹಾಕ್ಕೋತಾ ಇದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಹಾಕಿದೆ. ಈಗ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಆಲ್ರೆಡಿ ನಾವು ಬೆಲ್ಲವನ್ನು ಬೆ ಹೋಳುಗಳು ಬೇಯೋದಕ್ಕೆ ಹಾಕಿರೋದ್ರಿಂದ ಈಗ ಎಕ್ಸ್ಟ್ರಾ ಹಾಕುವಂಥ ಅಗತ್ಯ ಇಲ್ಲ. ಈಗ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ತಿಕ್ನೆಸ್ಸು ಕುದಿ ಬಂದಂಗೂ ಜಾಸ್ತಿ ಆಗುತ್ತೆ. ನಾವು ಅಕ್ಕಿಯನ್ನು ಬಳಸಿರೋದ್ರಿಂದ ತಿಕ್ನೆಸ್ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಆಮೇಲೆ ಮಜ್ಜಿಗೆಯನ್ನು ಹಾಕೋದ್ರಿಂದ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿ ಆಗತ್ತೆ.
ಈಗ ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಮಧ್ಯದಲ್ಲಿ ಮತ್ತು ಸುತ್ತಲೂ ಎಲ್ಲ ಕುದೀತಾ ಇದೆ ನೋಡಿ. ಹೀಗಾಗಿ ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟ್ ಆಗಿದೆ ಅಂತ. ಇದು ಇವಾಗ ಫುಲ್ ತಣ್ಣಗಾಗಬೇಕು. ಅಲ್ಲಿವರೆಗೂ ನಾವು ಮೊಸರನ್ನು ಹಾಕೋದಕ್ಕೆ ಆಗೋದಿಲ್ಲ. ಮೊಸರು ಹಾಕಿದರೆ ಫುಲ್ ಹಾಳಾಗಿ ಹೋಗುತ್ತೆ, ಮೊಸರು ಕೊಡಕ್ಲು ಥರ ಬರುತ್ತಲ್ವ. ಹಾಗಾಗಿ ಫುಲ್ ತಣ್ಣಗೆ ಆದಮೇಲೆ ನಾನು ಮೊಸರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಫುಲ್ ತಣ್ಣಗಾಗಿದೆ. ಇದಕ್ಕೆ ಎಣ್ಣೆ, ಸಾಸಿವೆ, ಇಂಗು ಮತ್ತು ಒಂದು ಒಗ್ಗರಣೆ ಮೆಣಸನ್ನು ಹಾಕಿಬಿಟ್ಟು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಮೊಸರನ್ನು ಸೇರಿಸ್ತಾ ಇದ್ದೀನಿ, ಒಂದು ಕಪ್ ಆಗುವಷ್ಟು. ಅಂದರೆ ತುಂಬ ಗಟ್ಟಿ ಮೊಸರು ಬೇಡ, ತುಂಬ ನೀರಾಗಿರೋದು ಬೇಡ. ಆ ರೀತಿ ಒಂದು ಸರಿ ನಾವು ಬ್ಲೆಂಡ್ ಮಾಡಿಕೊಂಡು ಹಾಕಿದರೆ ಸಾಕಾಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿ ರುಚಿಯಾಗಿರುವಂತಹ ನುಗ್ಗೆಕಾಯಿ ಪಳದ್ಯ ಅಥವಾ ನುಗ್ಗೆಕಾಯಿ ಮಜ್ಜಿಗೆ ಹುಳಿ ಅಂತಲೂ ಕರಿಬೋದು, ನುಗ್ಗೆಕಾಯಿ ಹೆಸರು ಅಂತಲೂ ಕರಿಬೋದು. ಇದೊಂದು ಕೊಂಕಣಿ ಶೈಲಿಯ ರೆಸಿಪಿ. ಎಲ್ಲ ಪದಾರ್ಥಗಳನ್ನು ಹಸಿದಾಗೆ ಹಾಕಿಬಿಟ್ಟು ಮಾಡುವಂಥದ್ದು. ನಾವು ಹೆಚ್ಚಾಗಿ ಮಜ್ಜಿಗೆ ಹುಳಿಗಳಿಗೆ ಸಾಸಿವೆಯನ್ನು ಹಾಕೋದಿಲ್ಲ. ಈ ಪಳದ್ಯಕ್ಕೆ ಸಾಸಿವೆಯನ್ನು ಸಹ ಹಸಿ ಇದೆ ಉಪಯೋಗಿಸ್ತೀವಿ. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ವಿಡಿಯೋ ನೋಡಿ ಒಮ್ಮೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.